ಎಲ್ರಿಗೂ ನಮಸ್ತೆ, ನಾನು ನವೀನ. ಸೊಕ್ಕೆ ಗ್ರಾಮಸ್ಥರಿಗೆ ಈ ವಿಷಯ ಏನಪ್ಪ ಅಂದರೆ, ಇದು ಶಾನ್ಭೋಗ್ನಹಳ್ಳಿ ಟು ರಂಗಾಪುರ ತಿಮ್ಮಾಪುರ ಕಲ್ಶೆಟ್ಟಹಳ್ಳಿಗೆ ಹೋಗೋಂಥ ರೋಡು. ಇಲ್ಲಿ ಮಳೆ ಬೆಳೆದಿತ್ತು. ಇದು ಬೋರ್ಡನ್ನು ಕೂಡ ನಾನು ನೋಡ್ಕೊಂಬಂದೆ. ಅಂದರೆ ಜಲ್ಜೀವ ಇದು ವಿಶ್ವೇಶ್ವರಯ್ಯ ಜಲ ನಿಗಮ ಮಂಡಳಿಯಿಂದನ ಆಗಿರಕ್ಕಂಥದ್ದು. ಅದು ಮುಕ್ತಾಯದ ಅವಧಿನೂ ಬರ್ದಿಲ್ಲ ಮತ್ತು ಮೇಂಟೆನೆನ್ಸ್ ಪೀರಿಯಡು ಬರ್ದಿಲ್ಲ. ಆಮೇಲೆ ನಿನ್ನೆ ಚಿಕ್ಕಮಗಳೂರು KSRTC depot DC ಅವ್ರು ಬಂದಿದ್ದರು. ಅವ್ರು ಬಂದಂಥ ಸಂದರ್ಭದಲ್ಲಿ ಈ ಮಳೆ ಕ್ಲಿಯರ್ ಮಾಡಿಕೊಡಪ್ಪ, ನಾನು ಬಸ್ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಇದೊಂದು 500 ರೂಪಾಯಿ ಇಲ್ಲ 1000 ರೂಪಾಯಿ ಆಗಂತ ಒಂದು ಗಂಟೆ ಕೆಲಸ ಲೇಬರ್ ಕೈಯಲ್ಲಿ ಮಾಡೋದಕ್ಕೆ ಈಗ ಲೇಬರ್ ಅಡಿಕೆ ಸೀಸನ್ ಇರೋದ್ರಿಂದ ಸಿಗ್ತಾ ಇರಲಿಲ್ಲ. ಹಂಗಾಗಿ JCB ಕೇಳ್ಕೊಂಡಾಗ ಪ್ರಸನ್ನ ಅವರು ಮಂಜು ಅವರು JCBನ ತಗೊಂಬಂದು ಒಂದು 1 ಅವರ್ ಆಗೋಂಥ ಕೆಲಸ ಇರೋದ್ರಿಂದ 1 ಅವರ್ ಇಲ್ಲ ಅರ್ಧ ಗಂಟೆ ಅಷ್ಟರೊಳಗೆ ಕೆಲಸ ಮುಗ್ದೋಗುತ್ತೆ. ಇದನ್ನು ನಾನು ಅಧ್ಯಕ್ಷನ ಕೇಳಿ ಇದನ್ನು ವರ್ಗ ಒಂದರಲ್ಲಿ ಅಂದರೆ ನೀವೇನು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಿರಲ್ಲ, ಕೊಡ್ತಿರಲ್ಲ, ಆ ಕಲೆಕ್ಷನ್ ದುಡ್ಡಲ್ಲಿ 1000 ರೂಪಾಯಿ ತೆಗೆದು ಇದನ್ನು ಮಾಡ್ಬೋದಾದಂಥ ಯೋಜನೆ ಅನ್ನಿಸ್ತು. ಅಂದರೆ ಅವರೇ ಮಾಡಬೇಕಾಯ್ತು ರೋಡ್ ಮೇಂಟೆನೆನ್ಸ್ನವರು. ಅವರು ಹೇಳಿ ಮಾಡಿ ಬರೋಷ್ಟೊತ್ತಿಗೆ ಮತ್ತು ಬಸ್ಸಿನ ವ್ಯವಸ್ಥೆ ಇನ್ನೂ ನಿಧಾನ ಆಗ್ಬೋದು ನಮ್ಮ ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ಅಂತೇಳಿ ಇದನ್ನು ತುರ್ತಾಗಿ ನಾವೇ ಒಂದಿಷ್ಟು ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೋಡಿಂದ ಏನಿದೆ ಇದನ್ನು ಕ್ಲೀನ್ ಮಾಡೋ ಅಂಥ ಮೇಂಟೆನೆನ್ಸನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಮಾಡ್ತೀವಿ ಅಂತ ಹೇಳ್ತೀವಿ. ಇದು ಯಾಕೆ ನಿಮಗೆ ವಿಡಿಯೋ ಮಾಡಿ ಹೇಳ್ತಿದ್ದೀವಿ ಅಂದರೆ, ದುಡ್ಡು ನಿಮ್ಮದೇಯ, ನಿಮ್ಮ ದುಡ್ಡು ಖರ್ಚು ಮಾಡ್ಬೇಕಾದ್ರೆ ಕೇಳಬೇಕಾಗಿರೋದು ನಾನು ನಿಮ್ಮ ಕೆಲಸಗಾರನಾಗಿ, ನನ್ನ ಕೆಲಸ, ನನ್ನ ಜವಾಬ್ದಾರಿ. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ದುಡ್ಡು ಈ ರೀತಿ ಕೇಳಿ ಹೇಳಿ ಮಾಡೋದ್ರಿಂದನ ಅಂದರೆ ಇದು ನಿಮಗೆ ಈಗ ತಿಳಿಸ್ತಾ ಇದ್ದೀನಿ, ಮುಂಚೆನೇ ತಿಳಿಸ್ಬೇಕಾಯ್ತು ನಾನು, ಈಗ ಮಾಡಬೇಕಾಯ್ತು ಹಿಂಗೈತಿ ಅಂತ. ಇಲ್ಲಿ ಜನನೂ ಕೂಡ ನನಗೆ ಕೇಳ್ತಾ ಇದ್ರಿ ಮಳೆ ತೆಗೆಸ್ಕೊಡ್ರಿ ಅಂತ. ಅಂದರೆ ಇದು ಸಾರ್ವಜನಿಕವಾಗಿ ಕೆಲಸ ಆಗಿರೋದ್ರಿಂದ ಇದನ್ನು ಮಾಡ್ಬೇಕಾದ್ರೆ ನಿಮಗೆ ವಿಡಿಯೋ ಮಾಡೋದು ಆಗ್ತಾ ಇದ್ದೀನಿ. ನಿಮ್ಮದು ಇದೇ ರೀತಿ ಯಾವ್ದಾದ್ರು ಕೆಲಸಗಳು ಇನ್ನೊಂದು ಮತ್ತೊಂದು ಇದ್ದರೆ ಈ ವಿಷಯಗಳನ್ನ ಹಾಕ್ಬೋದು. ನಿಮ್ಮ ಹಣಕಾಸು ವೆಚ್ಚಗಳನ್ನೆಲ್ಲ ನೋಡ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ರೆಡಿ ಆಗ್ತೀವಿ. Thank you, ಧನ್ಯವಾದಗಳು. ಪಾರದರ್ಶಕವಾದ ಆಡಳಿತ ಬಂದರೆ ಯಾವುದೇ ರೀತಿಯ ಕರಪ್ಷನ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನೋಡಿ, ಇದೆಲ್ಲದು ಕೂಡ ನಿಮಗೆ ಬೇಕಾಗಿರೋದಾಗಿರೋದ್ರಿಂದ ನೀವು ಜವಾಬ್ದಾರಿ ಎಷ್ಟು ತಗೊಂತೀರೋ ಅಷ್ಟು ಜವಾಬ್ದಾರಿನ ಮೆಂಬರ್ಗಳು ತಗೊಂಡ್ರೆ, ಅಷ್ಟು ಜವಾಬ್ದಾರಿನ ಗ್ರಾಮ ಪಂಚಾಯತಿ ತಗೊಂಡ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ತೀವಿ, ಎಲ್ಲದೂ ಆಗುತ್ತೆ. ನಮ್ಮ ದುಡ್ಡು ಏನಿದೆ ಎತ್ತಿದೆ ಅನ್ನೋದು ನಮಗೆ ಗೊತ್ತಾಗಬೇಕು. ಗೊತ್ತಾಗದಂಗಿರೋದಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗ್ತಿರೋದು. Okay, thank you.